Prajwal Revanna ಅವರ ಎಲ್ಲಾ ಲೈಂಗಿಕ ಹಗರಣದ ವಿಡಿಯೋಗಳು ನಾಲ್ಕು ಐದು ವರ್ಷಗಳ ಹಿಂದಿಂದದು. ಆಗ ಜೆ ಡಿ ಎಸ್ ಕಾಂಗ್ರೆಸ್ ಜೊತೆಗೆ ಅಲಯನ್ಸ್ ಅಲ್ಲಿ ಇತ್ತು, ನಮ್ಮ ಜೊತೆ ಇರಲಿಲ್ಲ. One more thing sir, twenty seventh Prajwal Revanna ಅವರು.
C C T Ravi ಸುಳ್ಳು ಹೇಳ್ತಾ ಇದ್ದಾರೆ. ಆಗ ಜೆ ಡಿ ಎಸ್ನವರು ಕೂಡ ಬಿ ಜೆ ಪಿಯವರು ಒಂದು ಕಮ್ಯುನಲ್ ಪಾರ್ಟಿ ಅಂತ ಹೇಳ್ತಾ ಇದ್ರು. ನಾವು ಯಾವ ಕಾರಣಕ್ಕೂ ಕೂಡ ಕಮ್ಯುನಲ್ ಪಾರ್ಟಿ ಜೊತೆ ಶಾಮೀಲಾಗಲ್ಲ ಅಂತ ಹೇಳಿದರು, ಮೈತ್ರಿ ಮಾಡ್ಕೊಳ್ಳಲ್ಲ ಅಂತ ಹೇಳಿದರು. ನಂಬರ್ ಒನ್. ದೇವೇಗೌಡರು ಏನು ಹೇಳಿದರು ಕಳೆದ ಲೋಕಸಭಾ ಚುನಾವಣೆಯಲ್ಲಿ? ಯಾವ ಕಾರಣಕ್ಕೂ ನರೇಂದ್ರ ಮೋದಿ ಮತ್ತೆ ಪ್ರಧಾನಮಂತ್ರಿ ಆಗಲ್ಲ, ನಾನೇನಾದರೂ ಮುಂದಿನ ಜನ್ಮದಲ್ಲಿ ಹುಟ್ಟಿದ್ರೆ ಮುಸ್ಲಿಂ ಆಗಿ ಹುಡ್ತೀನಿ ಅಂತ ಹೇಳಿದರು,
ಹೊರಗಡೆ ದೇಶಕ್ಕೆ ಹೋಗ್ತೀವಿ.
ಹೊರದೇಶಕ್ಕೆ ಹೊಟ್ಟೋಯ್ತೀನಿ ಅಂತ ಹೇಳಿದರು. ಆಗ ಬಿ ಜೆ ಪಿ ಕೋಮುವಾದಿ ಪಕ್ಷದ ಜೊತೆ ಶಾಮೀಲಾಗಿದ್ರ? ಆಗ Prajwal ರೇವಣ್ಣಂದು ವಿಡಿಯೋಗಳು ಹೊರಗಡೆ ಬಂದಿತ್ತಾ? ಕಂಪ್ಲೇಂಟ್ ಕೊಟ್ಟಿದ್ರ? ಸಂತ ವಿಕ್ಟಿಮ್ ಕಂಪ್ಲೇಂಟ್ ಕೊಟ್ಟಿದ್ರ? ಈಗ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಈಗ ಇದು ಗೊತ್ತಿದ್ದು ಕೂಡ ಡಿಸೆಂಬರ್ ತಿಂಗಳಲ್ಲಿ ಗೊತ್ತಾಗಿದ್ರು ಕೂಡ ಇವರು ಅಲಯನ್ಸ್ ಮಾಡ್ಕೊಂಡಿದ್ದಾರೆ.
ಅವ್ರ ಪಾರ್ಟಿಯವರೇ ಜೊತೆ.
ಅಲಯನ್ಸ್ ಮಾಡ್ಕೊಂಡು ಅವ್ರನ್ನ ಗೊತ್ತಿದ್ದು ಗೊತ್ತಿದ್ದು ಕೂಡ Prajwal Revanna Prajwal ರೇವಣ್ಣನ ಕ್ಯಾಂಡಿಡೇಟ್ ಮಾಡಿದ್ರು ಕೂಡ ಒಪ್ಕೊಂಡಿದ್ದಾರೆ ಇವರು. ಅಮಿತ್ ಶಾ ಮತ್ತು ನರೇಂದ್ರ ಮೋದಿ ಒಪ್ಕೊಂಡಿದ್ದಾರೆ. ಅಮಿತ್ ಶಾ ಹೋಗಿ ಚುನಾವಣಾ ಪ್ರಚಾರ ಮಾಡಿದ್ದಾರೆ. ಇದಕ್ಕೇನು ಹೇಳ್ತಾರೆ?
ಸರ್ ಸೇಮ್ ಸಾಹೇಬ್ರೆ,
ಅದರಿಂದ ನಮಗೆ ಗೊತ್ತಿರಲಿಲ್ಲ. ಜೆ ಡಿ ಎಸ್ ಜೊತೆ ನಾವು ಮೈತ್ರಿ ಮಾಡ್ಕೊಳ್ಳುವಾಗ ಜೆ ಡಿ ಎಸ್ ಪಕ್ಷ ಕಮ್ಯುನಲ್ ಪಾರ್ಟಿಗಳ ಜೊತೆ ನಾವು ಸೇರಲ್ಲ, ಅವರು ಸೆಕ್ಯುಲರ್ ಪಾರ್ಟಿ ಅಂತ ನಾವು ಅಲಯನ್ಸ್ ಮಾಡ್ಕೊಂಡಿದ್ವಿ.
ಸೇಮ್ ಸರ್, ಏನಿದ್ರು ಒಂದು ಆರೋಪ ಅಂತಂದ್ರೆ, ಸಂತ್ರಸ್ತೆ ಎಲ್ಲಿ ಇಟ್ಟಿದ್ರು ಆ
We should conclude because you have two public meetings.
ಹಾಂ,
ಮನೇಲಿ ನಲ್ವತ್ತು ಜನ ಪೊಲೀಸರು ಹೋಗಿ ಬಡದು ಬಡದು ಅವ್ರ ಒಂದು ಕನ್ಫೆಷನ್ ಲೆಟರ್ ತಗೊಂಡಿದ್ದಾರೆ ಹಾಗೆ ಅಂತ ಆರೋಪ ಮಾಡ್ತಾರೆ ಪೊಲೀಸರು.
ಯಾರು
ನಲ್ವತ್ತು ಜನ ಪೊಲೀಸರು ಹೋಗಿ ಜೆ ಡಿ ಎಸ್ ಸಂತ್ರಸ್ತೆ ಹೊಡೆದು.
ನೋಡಿಯಪ್ಪ ನೋಡಿಯಪ್ಪ ನಾವು ಯಾವುದು ಕೂಡ ಕಾನೂನು ಏನು ಮಾಡ್ತದೆ ಅದನ್ನು ಮಾತ್ರ ಮಾಡೋದು. ನಾವು ಯಾವುದು ಕೂಡ ಬಲಾತ್ಕಾರ ಮಾಡೋದಾಗಲಿ ಹಿಂಸೆ ಕೊಡೋದಾಗಲಿ ಅದರಲ್ಲಿ ನಂಬಿಕೆ ಇಲ್ಲ. ನಾವು we believe in rule of law, you be you believe in rule of law. ಗೊತ್ತಾಯ್ತಾ? ಕಾನೂನು ಏನು ಹೇಳ್ತದೆ ಅದ್ರ ಪ್ರಕಾರ ಮಾಡ್ತೀವಿ. ಆ ಈಗ ಹೇಳಿದ್ರಲ್ಲ ಇವರು, ನಾವು ಗ್ರೀನ್ ಅಂತದ್ದು ಬ್ಲೂ ಕಾರ್ನರ್ Notice ಕೊಟ್ ಕೊಡ್ತಾ ಇದ್ದೀವಿ.
Notice, yeah.
ಅವ್ರು ಎಲ್ಲೇ ಇದ್ರು ಕೂಡ ಅವ್ರ ಮೂವ್ಮೆಂಟ್ ಎಲ್ಲ ಗೊತ್ತಾಗುತ್ತೆ.
Modi should bring him back now.
ಅವ್ರನ್ನ ಕರ್ಕೊಬಂದ ಮೇಲೆ ಅವ್ರನ್ನ ಕಾನೂನು ಪ್ರಕಾರ ಏನ್ ಮಾಡಬೇಕು ಅದನ್ನ ಮಾಡ್ತೀವಿ.
Modi government should bring him back.